ವಿಶ್ವ ಮಲೇರಿಯಾ ಜಾಗೃತಿ ದಿನವಾದ ಇಂದು ಮಾಹಿತಿಯನ್ನ ಹಂಚಿಕೊಳ್ಳಿಕ್ಕೆ ನೇರ ಸಂದರ್ಶನದಲ್ಲಿ ನಮ್ಮ ಜೊತೆಯಾಗಿದ್ದಾರೆ ಡಾಕ್ಟರ್ Anantharam V, ಸಮುದಾಯ ವೈದ್ಯಕೀಯ ಶಿಕ್ಷಣ ವಿಭಾಗ, ರಾಮಯ್ಯ ವೈದ್ಯಕೀಯ ಮಹಾವಿದ್ಯಾಲಯ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you madam.
ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಇವತ್ತು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಕ್ಕೆ ಬಂದಿರೋದಕ್ಕೆ ನಂಗೆ ತುಂಬ ಹೆಮ್ಮೆ ಆಗ್ತಿದೆ, ಖುಷಿ ಆಗ್ತಾಯಿದೆ.
ಹೌದು. ಮೊದಲಿಗೆ ಈ ಮಲೇರಿಯಾ ರೋಗ ಅಂದ್ರೆ ಏನು?
ಮಲೇರಿಯಾ ಒಂದು ಸೊಳ್ಳೆಯಿಂದ ಹರಡುವಂತಹ ಒಂದು ಸಾಂಕ್ರಾಮಿಕ ರೋಗ. ಅದು easily preventable and also easily curable. But ಆದ್ರೂ ನಮ್ಮ ದೇಶದಲ್ಲಿ 2 ಲಕ್ಷ ಜನಕ್ಕೆ ಮಲೇರಿಯಾ ಬರ್ತಾ ಇದೆ ವರ್ಷಕ್ಕೆ, ಮತ್ತು 3500 ಜನ ಇನ್ನೂ ಸಾಯ್ತಾ ಇದ್ದಾರೆ. ಅದು ಒಂದು ಈಸಿಲಿ ಪ್ರಿವೆಂಟಬಲ್ ಡಿಸೀಸ್ ಆಗಿರೋದ್ರಿಂದ ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಎಲ್ಲರಲ್ಲೂ ನಾನು.
ಭಯ ಹುಟ್ಟಿಸುತ್ತೆ ನಿಮ್ಮ 2 ಲಕ್ಷ ಕೇಳಿದ್ರೆ, ಸಂಖ್ಯೆ ಕೇಳಿದ್ರೆ.
ಹೌದು, 2 ಲಕ್ಷ ಅನ್ನೋದು ಗ್ಲೋಬಲಿ ನೋಡಿದ್ರೆ ತುಂಬ ಕಮ್ಮಿ. Because ಇದು ಆಫ್ರಿಕಾನಲ್ಲಿ ಜಾಸ್ತಿ, ಸಬ್ ಸಹಾರನ್ ಆಫ್ರಿಕಾನಲ್ಲಿ ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ. ಇಂಡಿಯಾನಲ್ಲಿ over the last 10 to 10 ಇಯರ್ಸಿಂದ ತುಂಬಾ ಕಮ್ಮಿ ಆಗಿದೆ. ಸೊ ನಾವು ಒಂಥರ ಹೈ ರಿಸ್ಕ್ ಕಂಟ್ರಿಯಿಂದ ನಾವು ಹೊರಗೆ ಬಂದಿದ್ದೀವಿ. ಆ ಒಂದು ದೇಶ ಅಂತ ಅಂದ್ಕೊಂಡಿತ್ತು ನಮ್ಮದು 2017ವರೆಗೂ ತುಂಬಾ ಜಾಸ್ತಿ ಇತ್ತು. ಈಗ ತುಂಬ ಕಮ್ಮಿ ಆಗಿದ್ರೂ ಅದ್ರ ಮೇಲೆ ಪ್ರಯಾರಿಟಿ ಹಾಗೇ ಇರಬೇಕು, ಗಮನ ನಮ್ಮ ಪಬ್ಲಿಕ್ ಹೆಲ್ತ್ ಪ್ರಯಾರಿಟಿ ಇರಬೇಕು ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀನಿ.
ಅಂದ್ರೆ ಈ ಮಲೇರಿಯಾ ರೋಗ ಯಾವ ಸೊಳ್ಳೆಯಿಂದ ಹರಡುತ್ತೆ ಅನ್ನೋದನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಡಿ.
ಓಕೆ, ಮಲೇರಿಯಾ ಅನಾಫಿಲಿಸ್ ಮಸ್ಕಿಟೋ ಅಂತ ನಾವು ಹೇಳ್ತೀವಿ. ಅದು ಒನ್ ಆಫ್ the ಅದು ಎಸ್ಪೆಷಲಿ ಫೀಮೇಲ್ ಅನಾಫಿಲಿಸ್ ಮಸ್ಕಿಟೋ. ಅದು ಮ್ಯಾಮಲ್ಸ್ ಅಂದರೆ ಮನುಷ್ಯರು ಇನ್ಕ್ಲೂಡ್ ಆಗಿ ರಕ್ತನ ಹೀರಿ ಅದು ರೀಪ್ರೊಡ್ಯೂಸ್ ಮಾಡುತ್ತೆ. ಅದನ್ನು ಹೊಟ್ಟೆನಲ್ಲಿ ಹಾಕ್ಕೊಂಡು ಅಲ್ಲಿ ಅದರದ್ದು ಒಂದು ರಿಪ್ರೊಡಕ್ಟಿವ್ ಸೈಕಲ್ ಆಗುತ್ತೆ. ಸೊ ಆ ಸೊಳ್ಳೆಯಿಂದ ಹರಡುತ್ತೆ. ಇನ್ಫೆಕ್ಟೆಡ್ ಪರ್ಸನಿಂದ ರಕ್ತ ಹೀರಿ ಇನ್ನೊಬ್ರಿಗೆ ಅದು ಪ್ರಿಕ್ ಮಾಡಿದಾಗ, ಅದು ಕಚ್ಚಿದಾಗ ಅಲ್ಲಿ ಅದರ ಸಲೈವಾಯಿಂದ ಟ್ರಾನ್ಸ್ಫರ್ ಆಗುತ್ತೆ. ಅನಾಫಿಲಿಸ್ ಮಸ್ಕಿಟೋ ಇಂದ ಮಲೇರಿಯಾ ಹರಡುತ್ತೆ.
ಹೌದು, ಹರಡುತ್ತೆ ಅಂತ ಹೇಳಿದ್ರೆ ಯಾವ ಸಮಯದಲ್ಲಿ ಈ ಸೊಳ್ಳೆ ಕಚ್ಚಿದ್ರೆ ಮಲೇರಿಯಾ ರೋಗ ಹರಡುತ್ತೆ? ಹಾಗಾದ್ರೆ ಅದಕ್ಕೆ ಏನಾದ್ರು ಟೈಮಿಂಗ್ಸ್ ಇದೆಯಾ? ಬೆಳಿಗ್ಗೆನಾ, ಸಂಜೆನಾ, ರಾತ್ರಿನಾ, ಹೇಗೆ?
ಯೂಶಲಿ ಎಲ್ಲ ಸೊಳ್ಳೆಗಳೂ ಅದು ಕಚ್ಚಕ್ಕೆ ಇಷ್ಟಪಡೋದು ರಾತ್ರಿ ಸಮಯದಲ್ಲೇ. ಅನಾಫಿಲಿಸು ಹಾಗೇನೆ, ಎಕ್ಸೆಪ್ಟ್ ಏಡೀಸ್. ಈ ಡೆಂಗೂ ಕಾಸ್ ಮಾಡುವಂಥ ಏಡೀಸ್ ಮಾತ್ರ ಅದನ್ನು ನಾವು ಒಂಥರ ಡೇರ್ ಡೆವಿಲ್ ಮಸ್ಕಿಟೋ ಅಂತ ಕರಿತೀವಿ. Because day ಟೈಮಲ್ಲಿ ಅದು ರಿಕರೆಂಟ್ ಆಗಿ ರಿಪೀಟೆಡ್ ಆಗಿ ಕಚ್ಚೋ ಒಂದು ಸೊಳ್ಳೆ ಏಡೀಸು. ಅದು ಬಿಟ್ಟರೆ ರಾತ್ರಿ ನಮ್ಮ ಮಲಗಿರ್ಬೇಕಾದ್ರೆ ಕಿವಿ ಹತ್ರ ಬಂದು ಗುಯಿ ಅನ್ನೋ ಸೊಳ್ಳೆ ಯೂಶಲಿ ಕ್ಯೂಲೆಕ್ಸ್ ಅಥವಾ ಅನಾಫಿಲಿಸ್ ಇರುತ್ತೆ. ಕಾಲ್ ಕೆಳಗಡೆ ಯಾವ್ದು ಕಚ್ಚುತ್ತಲ್ಲ ಅದೆಲ್ಲ ಅನಾಫಿಲಿಸ್ ಮಸ್ಕಿಟೋ.
ಹಾಗಾದ್ರೆ ಡೆಂಗ್ಯೂ ಮತ್ತೆ ಮಲೇರಿಯಾಕ್ಕೆ ಏನಾದ್ರು ಡಿಫ್ರೆನ್ಸ್ ಇದೆ, ವಿಭಿನ್ನತೆ, ಅಥವಾ ಅವೆರಡು ಒಂದೇ ರೋಗ ಅಂತ ಹೇಳ್ತೀರಾ?
ಅದು ಎರಡೂ ಸೊಳ್ಳೆಯಿಂದನೇ ಕಾಸ್ ಆಗೋದು, ಹರಡೋದು.
ಹರಡುವಂಥದ್ದು.
ಸೊ ಅವೆರಡರ ಪ್ರಿವೆನ್ಷನ್ ಆ್ಯಂಡ್ ಟ್ರೀಟ್ಮೆಂಟ್ ಒಂದೇ ಇದ್ರೂ ಎರಡು ಥರ ವೆರಿ ವೆರಿ ಡಿಫ್ರೆಂಟ್ ಡಿಸೀಸಸ್. ಅಂದರೆ ಅದ್ರ ಮ್ಯಾನಿಫೆಸ್ಟೇಷನ್ ತುಂಬ ಬೇರೆ ಇರುತ್ತೆ.
ಬೇರೆ ಬೇರೆ ಇದೆ.
ಅದು ಯಾವ ಥರ ಮ್ಯಾನಿಫೆಸ್ಟ್ ಆಗುತ್ತೆ, ಎರಡು ಜ್ವರ ಇರ್ಬೋದು, ಬಟ್ ಇದು ವೈರಲ್ ಇನ್ಫೆಕ್ಷನ್ನು, ಇದು ಪ್ಯಾರಾಸೈಟ್ ಇನ್ಫೆಕ್ಷನ್. ಮಲೇರಿಯಾ ಬಂದು ಪ್ಯಾರಾಸೈಟ್ ಇನ್ಫೆಕ್ಷನ್ನು. ಸೊಳ್ಳೆಗಳೂ ಬೇರೆ, ಇದೇ ಬೇರೆ ಥರ ಸೊಳ್ಳೆ, ಅದ್ರ ಬೈಟಿಂಗ್ ಹ್ಯಾಬಿಟ್ಸ್ ಬೇರೆ, ಅದು ಹೇಗೆ ಕಾಣಿಸ್ಕೊಳ್ಳುತ್ತೆ ಅದೂ ಬೇರೆ ಇದೆ. ಸೊ ತುಂಬಾ ವಿಭಿನ್ನವಾದ ಎರಡು ಡಿಸೀಸಸ್ಸು. ನಮ್ಮ ಈಗ ಭಾರತದಲ್ಲಿ, ಕರ್ನಾಟಕದಲ್ಲಿ, all over the country dengue ಅನ್ನೋದು ಈಗ ಜಾಸ್ತಿ ಪ್ರಿವಲೆನ್ಸ್ ಇದೆ, ಇನ್ಸಿಡೆನ್ಸ್ ಇದೆ.
ಜಾಸ್ತಿ.
ಪ್ರತಿ ವರ್ಷವೂ ಮೇಯಿಂದ ಯಾವಾಗ ಮುಂಗಾರು ಮಳೆ ಶುರು ಆಗುತ್ತೋ ಅವಾಗಿಂದ ಡೆಂಗೂಗೆ ಜಾಸ್ತಿ, because cases ಜಾಸ್ತಿ ಇದೆ, ಡೆತ್ಸನ್ನು ಸ್ವಲ್ಪ ಜಾಸ್ತಿ ಆಗ್ತಿದೆ ಕಂಪೇರ್ ಮಾಡಿದ್ರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಮಲೇರಿಯಾನ ನಾವು ಮರಿಬಾರ್ದು, ಅದೊಂಥರ ಎಲ್ಲದಕ್ಕಿಂತ ಹಳೇ ಒಂದು ಡಿಸೀಸು.
ಹ್ಮ್ ಹ್ಮ್
ಬಟ್ ಇದೇ ಥರ ಇನ್ನೊಂದು ನಿಮ್ಮ ಕತೆ ಹೇಳ ಈಗ.
ಹೇಳಿ ಹೇಳಿ, ಖಂಡಿತ.
1960sವರೆಗೂ ಮಲೇರಿಯಾನ ನಾವು ಚೆನ್ನಾಗಿ ಕಂಟ್ರೋಲ್ ಮಾಡಿದ್ವಿ.
ಹ್ಮ್ ಹ್ಮ್
1960s ನಾನು ಹೇಳ್ತಾ ಇರೋದು. DDT spray ಮಾಡಿದಾಗ ಹೋಗುತ್ತೆ ಅಂತಲೂ ಬಂದಿತ್ತು. ಪ್ಲಸ್ ಎಲ್ಲ ಥರ ಕ್ಲೋರೋಕ್ವಿನ್ ಟ್ಯಾಬ್ಲೆಟಿಂದನೂ ಅದು ಟ್ರೀಟ್ ಆಗುತ್ತೆ ಅಂತ ಬಂದಿತ್ತು. ಸೊ ನಮಗೆ ಟ್ರೀಟ್ ಮಾಡೋದಕ್ಕೆ ಎಲ್ಲ ಥರದ ಒಂದು ಅಸ್ತ್ರಗಳಿತ್ತು ಮಲೇರಿಯಾಗೆ.
ಹ್ಮ್ ಹ್ಮ್ ಹ್ಮ್
ಸೊ ಏನು ಮಾಡಿದ್ರು, ಇದೇನು ಬಿಡು ಇನ್ನೇನು ಸರಿ ಹೋಗುತ್ತಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಪೊಲಿಟಿಕಲ್ ಪ್ರಯಾರಿಟಿ ಕಮ್ಮಿ ಆಯಿತು.
ಹ್ಮ್
ಅವಾಗೇನಾಯಿತು, TB ಬಂತು, ಲೆಪ್ರಸಿ ಬಂತು, ಸ್ಮಾಲ್ ಪಾಕ್ಸ್ ಎಲಿಮಿನೇಷನ್.
ಹಾ ಹಾ
ಸೊ ಅದೆಲ್ಲನೂ ಅದು ಮೋರ್ ಫೋಕಸ್ ಅದ್ರ ಹೋದಾಗ ಸೊಳ್ಳೆಗಳಿಗೆ ರೆಸಿಸ್ಟೆನ್ಸ್ ಶುರು ಆಯಿತು.
ಹಾ
ಓ, DDT use ಮಾಡ್ತಾ ಇರ, ನಾವು ರೆಸಿಸ್ಟೆನ್ಸ್ ತೊಗೋಣ, ಕ್ಲೋರೋಕ್ವಿನ್ಗೂ ರೆಸಿಸ್ಟೆನ್ಸು. ಸೊ ಅದು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋಕ್ಕೆ ಶುರು ಆಯಿತು. ಅಲ್ಲಿಂದ ಮಿಲಿಯನ್ಸ್ ಆ್ಯಂಡ್ ಮಿಲಿಯನ್ಸ್ ಆಫ್ ಜನ ಆಫ್ರಿಕಾನಲ್ಲಿ ಎಸ್ಪೆಷಲಿ ಸತ್ತಿದ್ದಾರೆ.
ಹಾ ಹಾ
ಸೊ ನಮಗೆಲ್ಲರಿಗೂ ಏನು ಪಾಠ ಅಂದರೆ, we should never ಮರಿಬಾರ್ದು, ಈಸಿಯಾಗಿ ಬಿಡಬಾರ್ದು.
ಯಾವತ್ತು ಮರಿಬಾರ್ದು ಮಲೇರಿಯಾನ.
ಈ ಕಮ್ಯುನಿಕಬಲ್ ಡಿಸೀಸಸ್ ಎಲ್ಲ ನಮಗಿನ್ನ ಅದ್ರ ಎರಡು ಪಟ್ಟು ಚಾಣಾಕ್ಷತನದಿಂದ ಅದು ತನ್ನನ್ನು ತಾನು ಎವಾಲ್ವ್ ಮಾಡಿಕೊಂಡು ಮತ್ತೆ ರೀಎಮರ್ಜ್ ಆಗುತ್ತೆ.
ಹಾ ಹಾ
ಸೊ ಅದಕ್ಕೆ ಈ ವರ್ಲ್ಡ್ ಮಲೇರಿಯಾ ಡೇ ಅನ್ನೋದು ಅದಕ್ಕೆ ವೆರಿ ಇಂಪಾರ್ಟೆಂಟ್.
ಹಾ ಹಾ
ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ ನಾವೆಲ್ಲರೂ ಅದ್ರ ಬಗ್ಗೆ ಮಾತಾಡಿದಾಗ ಹೇಗೆ ನಮ್ಮನ್ನು ನಾವು ಕಾಪಾಡ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ.
ಅಂದ್ರೆ ಒಂದು ಅವೇರ್ನೆಸ್ ಇರಲೇಬೇಕು, ಮೈ ಮರಿಬಾರ್ದು ನಾವು ಇದು.
ಹೌದು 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 ಹೌದು. ನೀವು ಸೊಳ್ಳೆಯಿಂದ ನೀವು ತಪ್ಪಿಸ್ಕೊಂಡ್ರೆ ಮಲೇರಿಯಾ ಮಾತ್ರ ಅಲ್ಲ, ಡೆಂಗಿ, ಚಿಕನ್ ಗುನಿಯಾ, ಜಾಪನೀಸ್ ಎನ್ಕೆಫಲೈಟಿಸ್, ತುಂಬಾ ಈ ಥರ ಡಿಸೀಸಸ್ಸಿಂದ ನೀವು ಪಾರಾಗ್ತೀರ.
ಹಾ ಹಾ ಓಕೆ.
ಸೊ ಒಂದು ಬಾಣ ಮಲ್ಟಿಪಲ್ ರಿಸಲ್ಟ್ಸ್ ಅಂತ ಹೇಳ್ತಾರಲ್ಲ, ಮೇ ಬಿ.
ಹಾಗಾದ್ರೆ ಮಲೇರಿಯಾ ಈ ರೋಗದ ಲಕ್ಷಣ ಏನಿರ್ಬೋದು?
ಮಲೇರಿಯಾ ನಮ್ಮ ಭಾಷೆಯಲ್ಲಿ ಪ್ಯಾರಾಕ್ಸಿಸ್ಮಲ್ ಫೀವರ್ ಅಂತ ಹೇಳ್ತೀವಿ. ಅಂದರೆ ಜ್ವರದ್ದು ಒಂದು ಪ್ಯಾಟರ್ನ್ ಇರುತ್ತೆ. ಪ್ರತಿ 3 ದಿನಕ್ಕೆ ಒಂದು ಈ ಜ್ವರ ಬರುತ್ತೆ. ಅದರಲ್ಲಿ ಕೋಲ್ಡ್ ಸ್ಟೇಜ್, ಹಾಟ್ ಸ್ಟೇಜ್ ಮತ್ತು ಸ್ವೆಟ್ಟಿಂಗ್ ಸ್ಟೇಜ್ ಅಂತ ಇರುತ್ತೆ. ಫಸ್ಟ್ ಫುಲ್ ಚಳಿ ಆಗುತ್ತೆ, ನಡ್ಕ ಬರುತ್ತೆ, ಹೆಡ್ಡೇಕ್ ಬರುತ್ತೆ, ಜಾಸ್ತಿ ಜ್ವರ ಇರೋದಿಲ್ಲ.
ಹಾ ಹಾ
ಅದು 1 ಅವರ್ 2 ಅವರ್ ಇರುತ್ತೆ ಆ ಫೇಸು.
ಹಾ ಹಾ
ಸಡನ್ನಾಗಿ ತುಂಬ ಜ್ವರ ಜಾಸ್ತಿ ಆಗುತ್ತೆ, 103 104 ಜ್ವರ ಇರುತ್ತೆ, ಮೈಕೈಯೆಲ್ಲ ನೋವುತ್ತೆ, ತಲೆ ವಿಪರೀತ ಸಿಡಿಯುತ್ತೆ. ಅದೊಂದು 6 ಗಂಟೆ ಇರುತ್ತೆ. ಅದಾದಮೇಲೆ ಸ್ವೆಟ್ಟಿಂಗ್ ಫೇಸು, ಜ್ವರ ಕಮ್ಮಿ ಆಗ್ತಿದ್ದಂಗೆ ತುಂಬಾ ಸ್ವೆಟ್ ಆಗ್ತೀವಿ, ತುಂಬ ನಿದ್ದೆ ಬರುತ್ತೆ, ಎಲ್ಲ ಸ್ವಲ್ಪ ಹಾಯಾಗಿ ಅಂತ ಅನಿಸುತ್ತೆ.
ಹಾ ಹಾ
ಇದು this is related to ನಮ್ಮ ಬಾಡಿನಲ್ಲಿ ಆ ಪ್ಯಾರಸೈಟ್ ಡೆವಲಪ್ ಆಗ್ತಿರುತ್ತಲ್ಲ, ಯಾವಾಗವಾಗ ರಿಲೀಸ್ ಮಾಡ್ತಾ ಇರುತ್ತೆ ಬ್ಲಡ್ ಸ್ಟ್ರೀಮ್ನಲ್ಲಿ, ಅದಕ್ಕೆ ಇದು ಅನುಗುಣವಾಗಿರುತ್ತೆ.
ಹಾಂ ಹಾಂ
ಸೊ ಈ ಪ್ಯಾರಾಕ್ಸಿಸ್ಮಲ್ ಫೀವರ್, ಈ ಪ್ಯಾಟರ್ನ್ ಇರೋ ಫೀವರ್ ನಿಮ್ಗೆ ಕಂಡು ಬಂತು ಅಂದರೆ ಖಂಡಿತ ನೀವು ಟೆಸ್ಟ್ ಮಾಡಿಸ್ಕೋಬೇಕು.
ಅಂದ್ರೆ ಇದು ಒಂದಿನ ಅಲ್ಲ, ಪ್ರತಿದಿನ ಹೀಗೆ ಇರುತ್ತೆ, ಇದು ಪ್ಯಾಟರ್ನ್ ಹೀಗೆ ಇರುತ್ತಾ?
ಇಲ್ಲ, ಇದು ಒಂದು ದಿನದಲ್ಲಿ ಈ ಥರ ಬರುತ್ತಲ್ಲ, 2 ದಿನ ಏನಿರೋದಿಲ್ಲ, ಸ್ವಲ್ಪ ವೀಕ್ನೆಸ್ ಇರುತ್ತೆ, ಸ್ವಲ್ಪ ಚಳಿ ಎಲ್ಲ ಇರುತ್ತೆ.
ಹಾಂ ಹಾಂ
ಮತ್ತು ಮೂರನೇ ನಾಲ್ಕನೇ ದಿನ ಮತ್ತೆ ಇದೇ ಥರ ಬರೋ ಶುರು ಆಗುತ್ತೆ. ಆ ಥರ ಕಂಟಿನ್ಯೂಸ್ ಆಗಿ ಹೋಗ್ತಾನೆ ಇರುತ್ತೆ ಅನ್ಲೆಸ್ ಟ್ರೀಟೆಡ್.
ಹಾಂ ಹಾಂ ಈಗ ನಾವು ಜ್ವರ ಅಂದಿದ ತಕ್ಷಣ ಡೋಲೋ ತೊಗೊಂಡ್ಬಿಡೋದು ಈಗ.
ಹಾಂ,
ಹಂಗಂತ ಈಗ ಒಂದಿನ ಇರುತ್ತೆ, 2 ದಿನ ಇರಲ್ಲ, ನಾವು ಕಂಟಿನ್ಯೂಸ್ ಆಗಿ ಡೋಲೋ ತೊಗೊಂಡು ವಾಸಿ ಆಯಿತು ಅಂತ ಅನ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು, ಯಾವಾಗಲೂ ಸೆಲ್ಫ್ ಮೆಡಿಕೇಷನ್ ನಾವು ಅವಾಯ್ಡ್ ಮಾಡಿಸ್ತೀವಿ, ಅವಾಯ್ಡ್ ಮಾಡಬೇಕು ಎಲ್ಲರೂ.
ಅವಾಯ್ಡ್ ಮಾಡಬೇಕು. ಹ್ಞೂ
But any fever more than 3 days ಬಂದು ನೀವು ಖಂಡಿತ ಡಾಕ್ಟರ್ ಹತ್ರ ಹೋಗಿ ಟೆಸ್ಟ್ ಮಾಡಿಸ್ಕೊಳ್ಳೇಬೇಕು. ಏನು ನಾವು ತುಂಬ ಸಲ ಹೋಗಿದ್ದೀವಿ, ರಿಸಲ್ಟ್ಸ್ ಯಾವಾಗಲೂ ನೆಗೆಟಿವ್ ಬರುತ್ತೆ ಅಂತ ಹೋಗದೇನೂ ಇರಬಾರ್ದು.
ಹ್ಞೂ
ಪ್ರತಿ ಎನಿ ಫೀವರ್, ಈವನ್ ನಿಮಗೆ ಇದು ಕೆಮ್ಮು ನೆಗಡಿ ಇದ್ರೂ 3 ದಿನದ ಮೇಲೆ ಏನಾದ್ರು ಯಾವ್ದಾದ್ರು ಫೀವರ್ ಇದ್ದರೆ ಖಂಡಿತ ನೀವು ಹೋಗಿ ಟೆಸ್ಟ್ ಮಾಡಿಸ್ಕೋಬೇಕಾಗುತ್ತೆ.
ಡಾಕ್ಟರ್ನ ಕೇಳಬೇಕು. ಆಗಲಿ ಡಾಕ್ಟರ್, ನಾವು ಇವತ್ತು ವಿಶ್ವ ಮಲೇರಿಯಾ ಅರಿವಿನ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆಯಾಗಿದ್ದೀರಾ. ನಮ್ಮೊಂದಿಗಿದ್ದಾರೆ ಡಾಕ್ಟರ್ Anantharam V ಅವರು. ಹೌದು ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಈ ರೋಗ ಲಕ್ಷಣ, ಮಲೇರಿಯಾ ರೋಗ ಲಕ್ಷಣ, ಹಾಗಾದ್ರೆ ಇದು ಒಂದು ಅಂಟು ರೋಗ ಅಂತ ಹೇಳ್ತೀರಾ ನೀವು?
ಹೌದು, ನಾನು ಆಗಲೇ ಹೇಳ್ದ ಹಾಗೆ ಇನ್ಫೆಕ್ಟೆಡ್ ಒಬ್ಬರಿಂದ ಒಬ್ರಿಗೆ ಸೊಳ್ಳೆ ಮೂಲಕ ಹರಡುತ್ತೆ.
ಒಬ್ಬರಿಂದ ಒಬ್ರಿಗೆ ಹರಡುತ್ತೆ. ಹಾ ಹಾ
ಅಂದರೆ ಇನ್ಫೆಕ್ಟ್ ಆಗಿರೋರನ್ನ ಸೊಳ್ಳೆ ಕಚ್ಚುತ್ತೆ, ಆ ಸೊಳ್ಳೆ ಹೊಟ್ಟೆನಲ್ಲಿ ಇದು ಮತ್ತೆ ಡೆವಲಪ್ಮೆಂಟ್ ಇರುತ್ತೆ. ಇದ್ರ ಪ್ಯಾರಾಸೈಟ್ ಪ್ಲಾಸ್ಮೋಡಿಯಂ ಅಂತ ಇದರ ಹೆಸರು, ಪ್ಲಾಸ್ಮೋಡಿಯಂ ಫ್ಯಾಲ್ಸಿಪ್ಯಾರಮ್ ಮೊಬೈಲ್ ವೈವ್ಯಾಕ್ಸ್ ಅಂತೆಲ್ಲ ತುಂಬ ಇದಿದೆ, ಸಬ್ ಟೈಪ್ಸ್ ಇದೆ. ಅಲ್ಲಿ ಡೆವಲಪ್ ಆಗಿ ಅದೇ ಸೈಕಲ್ನಲ್ಲಿ ಇನ್ನೊಬ್ರು ಕಚ್ಚಿದಾಗ ಅದು ಟ್ರಾನ್ಸ್ಮಿಟ್ ಆಗುತ್ತೆ.
ಸೊ ಸೊಳ್ಳೆಯಿಂದ ಮಾತ್ರ ಹರಡುತ್ತೆ, ಆ ರೋಗ ಬಂದಿರೋ ವ್ಯಕ್ತಿಯಿಂದ ಏನು ಹರಡಲ್ಲ ಅಂತ ಹೇಳಿ ಡೈರೆಕ್ಟ್ ಆಗಿ
ಸೊಳ್ಳೆಯಿಂದ ಮಾತ್ರ ಹರಡುತ್ತೆ, ಡೈರೆಕ್ಟಾಗಿ ಹರಡಲ್ಲ. ಇವಾಗ ಟಚ್ಚಿಂದನೋ ಅಥವಾ ವಸ್ತು ಅದೆಲ್ಲ ಆ ಥರದ್ದು ಆಗೋದೇ ಇಲ್ಲ.
ಅವ್ರು ಬಳಸಿದಂಥ ವಸ್ತುಗಳನ್ನ ಬಳಸೋದ್ರಂತ ಖಂಡಿತ ಆಗಲ್ಲ. ಹಾ ಹಾ
ಇನ್ನೊಂದು very rare mode of transmission ಅಂದರೆ ಬ್ಲಡ್ ಟ್ರಾನ್ಸ್ಫ್ಯೂಷನ್ ಟೈಮಲ್ಲಿ ನಾವು ರಕ್ತ ಹಾಕ್ಸ್ಕೋಬೇಕಾದ್ರೆ.
ಹ್ಞೂ
ಅದಕ್ಕೆ ಮಲೇರಿಯಾ ಹಿಸ್ಟ್ರಿ ಲಾಸ್ಟ್ 3 ಇಯರ್ಸಲ್ಲಿ ಇದ್ದರೆ, ನಿಮಗೆ ಮಲೇರಿಯಾ ಬಂದಿತ್ತು ಲಾಸ್ಟ್ 3 ಇಯರ್ಸಲ್ಲಿ ಅಂದರೆ ಬ್ಲಡ್ಡನ್ನು ಡೊನೇಟ್ ಮಾಡೋದಕ್ಕೆ ತಗೊಳ್ಳೋದಿಲ್ಲ ಹಾಸ್ಪಿಟಲ್ಸು.
ಹಾ ಹಾ
ಮತ್ತು ಟೆಸ್ಟ್ ಮಾಡ್ತಾರೆ, ಪ್ರತಿ ಡೊನೇಟ್ ಮಾಡಿರೋ ಬ್ಲಡ್ನಲ್ಲೂ ಟೆಸ್ಟ್ ಮಾಡ್ತಾರೆ, ಅದು ಇಂಪಾರ್ಟೆಂಟ್ ಆಗುತ್ತೆ.
ಹಾ ಹಾ
But 99.9% of the time through ಸೊಳ್ಳೆನೆ.
ಸೊಳ್ಳೆಯಿಂದನೇ ಹರಡುವಂಥದ್ದು.
ಹಾಂ, ಇದು ವೆರಿ ಸಾರಿ, ಒಂದು ಅಡಿಷ್ನಲ್ ಪಾಯಿಂಟ್ ಏನು ಅಂದರೆ, ಸರ್ ನಮ್ಮ ಮನೆಯಲ್ಲಿ ಒಬ್ರಿಗೆ ಮಲೇರಿಯಾ ಬಂದಿದೆ, ಅವ್ರನ್ನ ಒಂದು ರೂಮಲ್ಲಿ ಕೂಡಾಕ್ಬಿಡ್ಬೇಕಾ ಅಂತ ತುಂಬ ಜನ ಕೇಳ್ತಾರೆ ಪೇಷಂಟ್ಸು.
ಯಾವ ಹಾ ಹೇಳಿ ಹೇಳಿ. ಕೂಡಾಕ್ಬೇಕು. ಹಾ,
ಆ ಥರ ಮಾಡೋದು ಬೇಡ. ಏನಕ್ಕೆ ಅಂದರೆ ಆ ಪೇಷಂಟ್ನ ಮತ್ತೊಂದು ಸೊಳ್ಳೆ ಕಚ್ಚದೇ ಇರೋ ಹಾಗೆ ನೋಡ್ಕೊಳ್ಳೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಅವ್ರನ್ನ ಸೊಳ್ಳೆ ಪರದದ ಒಳಗಡೆ ಮಲಗಿಸೋದು ಅಥವಾ ಅಲ್ಲಿ ರಿಪೆಲೆಂಟ್ ಪರ್ಸನಲ್ ಪ್ರೊಟೆಕ್ಟಿವ್ ಏನೇನೆಲ್ಲ ಮಾಡ್ಬೋದು, ಲಾಂಗ್ ಸ್ಲೀವ್ ಹಾಕೋದು, ಅದೆಲ್ಲ ಮಾಡಿದಾಗ ಅವ್ರನ್ನ ಕಚ್ಚದೇ ಇದ್ದಾಗ ನಮಗೆ ಬರೋ ಸಾಧ್ಯತೆಯೇ ಇರೋದಿಲ್ವಲ್ಲ. ಆ್ಯಂಡ್ ನಾವು ನೋಡ್ಕೋಬೇಕು.
ಇನ್ನು ತುಂಬ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ಹಾ ಹಾ
ಈವನ್ ಹಾಸ್ಪಿಟ್ಲ್ನಲ್ಲೂ ಮಲೇರಿಯಾ ಪೇಷಂಟ್ ಬಂದಾಗ ಪ್ರತಿ ಪೇಷಂಟ್ಗೂ ನಾವು ಸೊಳ್ಳೆ ಪರ್ದ ಹಾಕ್ತೀವಿ.
ಹಾ ಹಾ
ಆ್ಯಂಡ್ ಅವ್ರಿಗೆ ಏನೇನೆಲ್ಲ ಸೊಳ್ಳೆ ಕಚ್ಚದೇ ಇರೋ ಥರ ಏನೇನು ಮಾಡಬೇಕು ಅದನ್ನು ಮಾಡ್ತೀವಿ.
ಯಾವ ವಯಸ್ಸಿನವ್ರಿಗೆ ಈ ಮಲೇರಿಯಾ ರೋಗ ಕಾಡುತ್ತೆ ಹೆಚ್ಚಾಗಿ?
ಮಲೇರಿಯಾ ಮುಂಚೆ ನಾವೇನು ಹೇಳ್ತಾ ಇದ್ವಿ, ಮೇಲ್ಸ್ ಅಂದರೆ ಗಂಡಸರು ಎಲ್ಲ ಮನೆಯಿಂದ ಹೊರಗೆ ಹೋಗ್ತಾರೆ, ಬಟ್ ಮೈ ಮೇಲೆ ಏನು ಹಾಕೊಂಡೇ ಇರೋ ಸಾಧ್ಯತೆಗಳು ಜಾಸ್ತಿ ಇದ್ದಾಗ ಮೇಲ್ಸಿಗೆ ಜಾಸ್ತಿ ಬರುತ್ತೆ ಅಂತ ಮುಂಚೆ ಇತ್ತು. ಬಟ್ ಈಗ ಆ ಥರ ಏನಿಲ್ಲ, ಮೇಲ್ಸ್ ಫೀಮೇಲ್ಸ್ ಎಲ್ರಿಗೂ ಬರುತ್ತೆ. ಬಟ್ ಏನಂದರೆ ಅದರಿಂದ ಆಗೋ ಕಾಂಪ್ಲಿಕೇಶನ್ಸು ಮತ್ತು ಡೆತ್, ನಾನು ಹೇಳ್ದಂಗೆ 3,500 ಜನ ವರ್ಷಕ್ಕೆ ಸಾಯ್ತಿದ್ದಾರೆ ಅಂದಾಗ ಮೋಸ್ಟ್ ಆಫ್ ದೆಮ್ ಮಕ್ಕಳು ಇರ್ತಾರೆ, ಅಂಡರ್ 5 ಮಕ್ಕಳು.
ಹಾಂ ಹಾಂ
ಒಂದು ಏನು ನಾವು ತಿಳ್ಕೊಬೇಕು, 6 ತಿಂಗಳವರೆಗೂ ಪ್ರತಿ ಮಗುನೂ protected from malaria. Because malaria ಅದು ಇದು RBC ಒಳಗಡೆ ಅದು ಡೆವಲಪ್ ಆಗೋದು, ಮನುಷ್ಯರ RBC ಒಳಗಡೆ. ಅದು ಫೀಟಲ್ ಹಿಮೋಗ್ಲೋಬಿನ್ ಇದ್ದಾಗ ಅದು ಒಳಗಡೆ ಹೋಗೋದಿಲ್ಲ, ಅದು ಸೈಜ್ ಅಷ್ಟು ಬರೋದಿಲ್ಲ.
ಹಾಂ ಹಾಂ
ಸೊ 6 ಮಂತ್ಸ್ಗಿನ್ನ ಜಾಸ್ತಿ ಇದ್ದು 5 ವರ್ಷದ ಒಳಗಡೆ ಇರೋ ಮಕ್ಕಳು very very susceptible to complications and death.
ಅಂದ್ರೆ ಆ ವಯಸ್ಸಿನ ಮಕ್ಕಳಿಗೆ ಆ ರೆಸಿಸ್ಟೆನ್ಸ್ ಪವರ್ ಕಡಿಮೆ ಅಂತಾನ? ಹಾಗಾದ್ರೆ ಮಕ್ಕಳಲ್ಲಿ ಯಾಕೆ ಅಷ್ಟೊಂದು ಕಂಡು ಬರುತ್ತೆ?
ಹೌದು, ಅವ್ರಿಗೆ ಬೇಗ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಅದು ರೆಸಿಸ್ಟೆನ್ಸ್ ಅಂತ ಅಲ್ಲ, ಇಮ್ಯುನಿಟಿ ಅಂತಲೂ ತೊಗೊಬೋದು. ಬಟ್ ಜಾಸ್ತಿ ಇವಾಗ ಮೆದುಳು ಜ್ವರ ಬರೋ ಕಾಂಪ್ಲಿಕೇಶನ್ ಆಗಿರ್ಬೋದು, ಜಾಂಡಿಸ್ಸು ಮತ್ತು ಕಿಡ್ನಿ ಇಂಜುರಿ, ಅದು ಸಡನ್ನಾಗಿ ಹಿಮೋಗ್ಲೋಬಿನ್ ಕಮ್ಮಿ ಆಗೋದು, ಇದೆಲ್ಲ ಕೆಲವು ಕಾಂಪ್ಲಿಕೇಶನ್ಸ್ ಮಲೇರಿಯಾ ಎಲ್ಲ ಯಾರು ಬೇಕಾದ್ರೂ ಬರ್ಬೋದು.
ಹಾಂ ಹಾಂ
ಬಟ್ ಮಕ್ಕಳಿಗೆ ಅದು ಫಸ್ಟ್ ಟೈಮೇ ಮಲೇರಿಯಾ ಆ ಒಂದು ಏಜ್ನಲ್ಲಿ ಇನ್ಫೆಕ್ಟ್ ಆದಾಗ ಕಾಂಪ್ಲಿಕೇಶನ್ಸ್ ಆಗೋ ಒಂದು ಪ್ರಾಬಬಿಲಿಟಿ ಜಾಸ್ತಿ ಆ್ಯಂಡ್ ಡೆತ್ ಆಗೋ ಪ್ರಾಬಬಿಲಿಟಿನೂ ಜಾಸ್ತಿ.
ಹಾಗಾದ್ರೆ ಇದು ರೂರಲ್ ಸೈಡ್ ಅಂದ್ರೆ ಹಳ್ಳಿಗಳಲ್ಲಿ, ಗ್ರಾಮಾಂತರ ಪ್ರದೇಶದಲ್ಲಿ ಈ ಮಲೇರಿಯಾ ರೋಗ ಹೆಚ್ಚಾಗಿ ಕಾಡುತ್ತಾ?
ಒಳ್ಳೆ ಪ್ರಶ್ನೆ ಇದು. ಸೊಳ್ಳೆ ಎಲ್ಲಿ ಹೇಗೆ ಬ್ರೀಡ್ ಆಗುತ್ತೆ ಅಂತ ನಾವು ತಿಳ್ಕೊಬೇಕಾಗತ್ತೆ.
ಹೌದು.
ಇದಕ್ಕೆ ಈ ಅನೋಫಿಲಿಸ್ ಸೊಳ್ಳೆ ಬಂದು ಒಂಥರ ಸೊಫಿಸ್ಟಿಕೇಟೆಡ್ ಸೊಳ್ಳೆ ಅಂತ ನಾವು ಹೇಳ್ತೀವಿ. Because ಅದು ಕ್ಲೀನ್ ವಾಟರ್ನಲ್ಲಿ ಬ್ರೀಡ್ ಮಾಡುತ್ತೆ.
ಓಹೋ,
ಬ್ರೀಡ್ ಅಂದರೆ ಮೊಟ್ಟೆ ಇಡೋದು, ಮೊಟ್ಟೆ ಲಾರ್ವಾ ಮತ್ತು ಪ್ಯೂಪ ಆಗೋದು, ಮತ್ತು ಪ್ಯೂಪ ಮತ್ತು ಅಡಲ್ಟ್ ಆಗೋದು.
ಸಂತಾನೋತ್ಪತ್ತಿ.
ಫ್ರೆಶ್ ವಾಟರ್ ಎಲ್ಲಿರುತ್ತೆ, ಅವಾಗ ತಾನೇ ಬಂದು ಮಳೆ ಬಂದು ನಿಂತಿರೋ ಕಡೆ ಅದು ಯೂಶಲಿ ಪ್ರಿಫರ್ ಮಾಡುತ್ತೆ ಬ್ರೀಡ್ ಮಾಡೋದಕ್ಕೆ.
ಓಹೋ,
ನಾವು ಭತ್ತ ಬೆಳಿತೀವಲ್ಲ, ಭತ್ತದಲ್ಲಿ ನೀರು ನಿಲ್ಲಬೇಕು, ಅಲ್ಲಿ ಯೂಶಲ್ ಆಗಿ ಅನಾಫಿಲಿಸ್ ಅನ್ನೋದು ಜಾಸ್ತಿ ಹುಟ್ಕೊಳ್ಳುತ್ತೆ.
ನಿಂತಿರುತ್ತೆ. ಹೌದು. ಓಹೋ ಹೋ.
ಸೊ ರೂರಲ್ ಪ್ಲೇಸಸಲ್ಲಿ ಜಾಸ್ತಿ ಅಂತಲೇ ನಾವು ಹೇಳ್ಬೋದು.
ಹಾಂ,
ಅದಕ್ಕೆ ಈ ಒಂದು ಕೆಲಸ ಮಾಡುವಂಥ ಫಾರ್ಮರ್ಸ್ ಆಗಿರ್ಬೋದು, ಅವರು ಸ್ವಲ್ಪ full arm sleeved ಹಾಕ್ಕೊಂಡು ಕೆಲಸ ಮಾಡಬೇಕು ಅಂತ ನಾವು ಹೇಳ್ತೀವಿ. ಕಷ್ಟನೇ, ಬಟ್ ಆದಷ್ಟು ಅವರು ಎಚ್ಚರಿಕೆ ವಹಿಸ್ಕೋಬೇಕಾಗತ್ತೆ, because ರೂರಲಲ್ಲಿ ಜಾಸ್ತಿ.
ರೂರಲ್ ಜಾಸ್ತಿ ಅಂತ ಹೇಳಿದ್ರಿ, ಮನುಷ್ಯರಿಗಾಯ್ತು. ಈಗ ಪ್ರಾಣಿಗಳು ಇರ್ತವೆ, ಹಸುಗಳು ಇರುತ್ತೆ, ಕುರಿಗಳು ಇರುತ್ತೆ, ಅದಕ್ಕೆ ಅದು ಕಾಡುತ್ತೆ ಅದಕ್ಕೂ.
ಹಾಂ, ಹೌದು ಹೌದು ಹೌದು, ಸೊಳ್ಳೆ ಅದಕ್ಕೂ ಕಚ್ಚುತ್ತೆ. ಅದೂ ಮ್ಯಾಮಲ್ಸ್, ಸೊಳ್ಳೆ ಬಂದು ಹಾಟ್ ಬ್ಲಡೆಡ್ ಮ್ಯಾಮಲ್ಸ್ಗೆ ಯಾರಾದರೂ ಆಗಿರ್ಬೋದು ಕಚ್ಚುತ್ತೆ.
ಹಾ ಹಾ.
ಅದೂ ಅದರ ಲೈಫ್ ಸೈಕಲ್ ಮ್ಯಾಮಲ್ ಬ್ಲಡ್ಡಿಂದನೂ ಕಂಟಿನ್ಯೂ ಆಗುತ್ತೆ. ಬಟ್ ಅದಕ್ಕೆ ಕ್ಲಿನಿಕಲ್ ಮ್ಯಾನಿಫೆಸ್ಟೇಷನ್ ಅಂದರೆ ಯಾವ ಥರದ್ದು ಕಾಣಿಸ್ಕೊಳ್ಳುತ್ತೆ ಮಲೇರಿಯಾ ಬೇರೆ ಥರ ಇರುತ್ತೆ. ನಮಗೆ ಮೇಯ್ನ್ ಬೇಕಾಗಿರೋದು ನಾವು ನಮ್ಮನ್ನು ಕಾಪಾಡ್ಕೋಬೇಕು, ಪ್ರಾಣಿಗಳಿಂದ ನಮಗೆ ಹರಡೋದಿಲ್ಲ.
ಹಾಂ
ರಿಸರ್ವಾಯರ್ ಬಂದು ನಾವು ಯಾವಾಗಲೂ males, humans, sorry humans not males.
ಹಾಂ ಹಾಂ so ಪಶುಗಳಿಗಾಗ್ಲಿ ಇದಕ್ಕಾಗ್ಲಿ ನಾವು ಅದಕ್ಕೂ ಎಚ್ಚರಿಕೆಯಿಂದ ನೋಡಬೇಕು.
Yeah,
ಏನಾದ್ರು ಲಸಿಕೆ
ನೋಡ್ಕೋಬೇಕು. ಬಟ್ ಪಶುಗಳಿಗೆ ಏನಾದರೂ ಮಲೇರಿಯಾ ಬಂದರೆ ನಮಗೆ ಬರೋ ಚಾನ್ಸಸ್ ಇರೋದಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಕಡಿಮೆ ಇರುತ್ತೆ. ಹಾಂ ಹಾಂ. ಹಾಗಾದ್ರೆ ಅವಕ್ಕೆ ಏನಾದ್ರು ಲಸಿಕೆ ಅಂತ ಏನಾದರೂ ಇದೆಯಾ ಮಲೇರಿಯಾ ರೋಗಕ್ಕೆ?
ಹೌದು ಹೌದು, ಪ್ರಿವೆನ್ಷನಲ್ಲಿ ಈಗ ಲಾಸ್ಟ್ ಒಂದು 5-6 ವರ್ಷದಿಂದ ವ್ಯಾಕ್ಸಿನ್ ಬಂದಿದೆ. ಇಂಡಿಯಾನಲ್ಲಿ ಆ್ಯಸ್ ಆಫ್ now ಒಂದು ವ್ಯಾಕ್ಸಿನ್ ಇದೆ, ಮೊಸ್ಕಿರಿಕ್ಸ್ ಅಂತ ನಾವು ಹೇಳ್ತೀವಿ.
ಇದು ಕೇವಲ ಪಶುಗಳಿಗೆ?
ಹಾಂ ಹೌದು, ಮೊಸ್ಕಿರಿಕ್ಸ್ ಅಂತ.
ಹಾಂ, ಪಶುಗಳಿಗೆ. ಹಾಂ ಹಾಂ ಹಾಂ.
ಅದನ್ನು ನಾವು ಹಾಕ್ಬೋದು. ಈ ಟೋಟಲಿ ಎರಡು ಥರ ಇದೆ, ಬಟ್ ಇಂಡಿಯಾಲ್ ಅವೈಲೇಬಲ್ ಇರೋದು ಒಂದು ಥರ.
ಇದು ಈಗ ಬಂದಿರೋವಂಥದ್ದ ಇದು, ಅಥವಾ ಮುಂಚೆಯಿಂದ ಈ ಲಸಿಕೆ ಅನ್ನೋದು ಇದೆಯಾ ಡಾಕ್ಟರ್?
ಇವಾಗ ಈಗ ಕಮರ್ಷಿಯಲಿ ಅವೈಲಬಲ್ ಲಾಸ್ಟ್ ಒಂದು 4-5 ವರ್ಷದಿಂದ 2021 ಮೊಸ್ಕಿರಿಕ್ಸ್ ಅನ್ನೋದು WHO approved available ಇದೆ.
ಹಾಂ ಹಾಂ
ಇದು ಹ್ಯೂಮನ್ಸ್ಗೂ ಏನಂತಾರೆ UIP ಅಂತ ನಾವು ಹೇಳ್ತೀವಿ, ನಮ್ಮ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಇರುತ್ತಲ್ಲ, ಅದನ್ನು ಇಂಟಿಗ್ರೇಟ್ ಮಾಡಬೇಕು ಅಂತ ನಾವು ಟ್ರಯಲ್ಸ್ ನಡೆಸ್ತಾ ಇದ್ದಾರೆ.
ಹಾಂ.
ಇವಾಗ ಎಲ್ಲ ಮಕ್ಳಿಗೂ ನಾವು ಹೇಗೆ BCG ಮತ್ತು MMR ಮೀಸಲ್ಸ್ಗೆ ಅದಕ್ಕೆಲ್ಲ ಕೊಡ್ತೀವೋ, ಮಸ್ಕಿಟೋಗೂ ಕೊಡಬೇಕು.
ಕಂಪಲ್ಸರಿ
ಎಲ್ಲೆಲ್ಲಿ ಯಾವ ಡಿಸ್ಟ್ರಿಕ್ಟ್ನಲ್ಲಿ ಅದು ಎಂಡಮಿಕ್ ಆಗಿರುತ್ತೆ, ಅಂದರೆ ಹೆಚ್ಚು ಹೆಚ್ಚು ಸಂಖ್ಯೆ ಇರುತ್ತೆ ಅಲ್ಲಿ, ಆ ಒಂದು ಡಿಸ್ಟ್ರಿಕ್ಟ್ಸ್ನಲ್ಲಿ ಅದನ್ನು ಕೊಡಬೇಕು ಅಂತ ಇವಾಗ ಟ್ರಯಲ್ಸ್ ನಡೀತಾ ಇದೆ.
ತುಂಬ ಹೆಚ್ಚಾಗಿ ಕಂಡು ಬರುತ್ತೆ, ಟ್ರಯಲ್ಸ್ ನಡೀತಾ ಇದೆ. ತುಂಬಾನೇ ಒಳ್ಳೆ ವಿಷಯ. ಹಾಗಾದ್ರೆ ಈ ಮಲೇರಿಯಾ ಬರದೇ ಇರೋಕ್ಕೆ ನಾವು ಏನೇನು ಕ್ರಮಗಳನ್ನ ತಗೊಳ್ಬೇಕು, ಕೈಗೊಳ್ಬೇಕು ಅಂತ ನೀವು ಮುಂದೆ ಹೇಳಬೇಕಾಗತ್ತೆ. ಹೌದು ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಗ್ರಾಮೀಣ ಪ್ರದೇಶದಲ್ಲಿ ಈ ರೈತರಿಗೆ ಬಹಳ ಕಾಡುತ್ತೆ, ಹಾಗೆ ಪಶುಗಳಿಗೂ ಕಾಡುತ್ತೆ. ಅಂದ್ರೆ ಈ ಮಲೇರಿಯಾ ರೋಗ ಅನ್ನೋದು ಬರೀ ಗ್ರಾಮೀಣ ಭಾಗಕ್ಕೆ ಮಾತ್ರ ಸೀಮಿತನಾ?
ಬರೀ ಗ್ರಾಮೀಣ ಅಂತ ಹೇಳೋಕ್ಕಾಗಲ್ಲ, because ನಾನು ಹೇಳಿದಾಗೆ ಎಲ್ಲಿ ನೀರು ನಿಂತಿರುತ್ತೋ ಫ್ರೆಶ್ ನೀರು ಅಲ್ಲೆಲ್ಲನೂ ಅನಾಫಿಲಿಸ್ ಬ್ರೀಡ್ ಮಾಡೇ ಮಾಡುತ್ತೆ. ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಅಂದರೆ ನಮ್ಮ ವಾಟರ್ ಟ್ಯಾಂಕಲ್ಲಿ ಹೊಸದಾಗಿ ಮಳೆ ಬಂದಾಗ, ಅಂದರೆ ದೊಡ್ಡ ಟ್ಯಾಂಕಲ್ಲಿ ಫ್ರೆಶ್ ವಾಟರ್ ಇರುತ್ತಲ್ಲ, ಅದರಲ್ಲೂ ಅನಾಫಿಲಿಸ್ ಸ್ಟೀಫೆನ್ಸಿ ಅನ್ನೋದು very specific to urban areas, ನಮ್ಮ ಗ್ರಾಮೀಣ ಪ್ರದೇಶ ಅರ್ಬನ್ ಪ್ರದೇಶದಲ್ಲಿ.
ಆಹಾ,
ಸೊ ಈಗ ಮುಂಚೆ ಆ ಥರ ಇತ್ತು, ಗ್ರಾಮೀಣ ಆ್ಯಂಡ್ ಅರ್ಬನ್ ಸ್ವಲ್ಪ ಡಿಫ್ರೆನ್ಸ್ ಇತ್ತು. ಈಗ ಎಲ್ಲರಿಗೂ ಬರೋ ಸಾಧ್ಯತೆಗಳು ಇದ್ದೇ ಇದೆ. ಆ್ಯಂಡ್ ನಾವು ಏನು ಎಚ್ಚರ ವಹಿಸಬೇಕು ಅಂದರೆ, ಯಾವುದೇ ಸೊಳ್ಳೆ, ಅದು ಅನಾಫಿಲಿಸ್ ಅಂದರೆ ಕಚ್ಚಬಾರ್ದು, ಏಡಿಸನ್ನು ಕಚ್ಬೋದು ಅಂತ ನಾವು ಹೇಳೋದಕ್ಕಾಗೋದಿಲ್ಲ.
ಹೇಳಕ್ಕಾಗತ್ತೆ.
ಸೊ ಎನಿ ಸೊಳ್ಳೆ ನಾವು ಆದಷ್ಟು ನಮ್ಮಿಂದ ಅದರಿಂದ ನಾವು ಪ್ರೊಟೆಕ್ಟ್ ಮಾಡ್ಕೊಬೇಕು.
ಹಾಗಾದ್ರೆ ಈ ಕ್ಲೆನ್ಸಿನೆಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಮಲೇರಿಯಾ ರೋಗಕ್ಕೆ ಕುರಿತಾಗಿ?
ಈಗ ನಾನು ಆವಾಗಲೇ ಹೇಳಿದಾಗೆ ಏಡಿಸ್ ಮಸ್ಕಿಟೋ ಎಲ್ಲಿ ಕಸ ಇರುತ್ತೆ, ಎಲ್ಲಿ ಒಂದು ಗಾರ್ಬೇಜ್ ಇರುತ್ತಲ್ಲ, ಅಲ್ಲಿ ಏಡಿಸ್ ಮಸ್ಕಿಟೋಗೆ ಒಂದಿಷ್ಟು ಒಂದು 5 ml 10 ml ನೀರೂ ಸಾಕು, ಅದು ಅಲ್ಲಿ ಬ್ರೀಡಾಗಿ ಅಲ್ಲಿಂದ ಸೊಳ್ಳೆ ಉತ್ಪತ್ತಿ ಆಗೋದಕ್ಕೆ.
ಆಹಾ
ಸೊ ನಮ್ಮ ಅರ್ಬನ್ ಎಲ್ಲ ಇವಾಗ ಹಳ್ಳಿಗಳಲ್ಲೂ ಅಷ್ಟೇ ಎಲ್ಲ ಕಡೆ ಕುಪ್ಪೆ ಇಟ್ಟೇ ಇಟ್ಟಿರ್ತಾರೆ. ಸೊ ಅದನ್ನು ಆದಷ್ಟು ಕ್ಲಿಯರ್ ಮಾಡೋದು ಜವಾಬ್ದಾರಿ ನಾವು ಗೌರ್ಮೆಂಟಿಗೆ ವಹಿಸ್ಬಿಡ್ಬಾರ್ದು.
ಹಾ,
ನಮ್ಗೆ ಎಷ್ಟಾಗುತ್ತೋ ಅಷ್ಟು ನಮ್ಮ ಮನೆ ಅಂಗಳ, ನಮ್ಮ ಒಂದು ನೇಬರ್ಹುಡ್ನ ನಾವು ಕ್ಲೀನ್ ಮಾಡ್ಕೊಳ್ಳೋದು ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ.
ಜವಾಬ್ದಾರಿ. ಹೌದು,
ಅದು not only specific to Anopheles ಆಗಲಿ, ಮಲೇರಿಯಾ ಆಗಲಿ, ಡೆಂಗು ಆಗಲಿ, ಜಸ್ಟ್ ಕ್ಲೆನ್ಲಿನೆಸ್ ತುಂಬ ಡಿಸೀಸಸ್ಸಿಂದ ನಾವು ಪಾರಾಗ್ಬೋದು.
ದೂರ. ಹೌದು.
ಸೊ ಡೆಂಗಿ ಸ್ಪ್ರೆಡ್ ಆಗೋದೇ ಹಾಗೆ. ಯೂಶಲಿ ಏನಂತ ಹೇಳ್ತೀವಿ ನಾವು, ಡೆಂಗು ಸೊಳ್ಳೆ, ಒಬ್ಬ ಡೆಂಗು ಪೇಷಂಟ್ ಇದ್ದಾಳೆ ಅಂತಂದರೆ ಅಲ್ಲಿಂದ 100 ಮೀಟರಲ್ಲೇ ಸೊಳ್ಳೆ ಬ್ರೀಡಿಂಗ್ ಪ್ಲೇಸ್ ಇರುತ್ತೆ ಅಂತ. Because ಆ ಸೊಳ್ಳೆ 100 ಮೀಟರ್ಗಿಂತ ಜಾಸ್ತಿ ಹಾರಾಡೋದಕ್ಕೆ ಆಗೋದಿಲ್ಲ.
ಓಹೋ. ಹಾಂ ಹಾಂ.
ಸೊ ಎಲ್ಲ ಈಸಿಯಾಗಿ ನಾವು ಟ್ರೇಸ್ ಮಾಡ್ಬೋದು. ಅದೇ ಅನಾಫಿಲಿಸ್ ಮಸ್ಕಿಟೋ ನಾವು ಮಲೇರಿಯಾ ಕಾಸ್ ಮಾಡುತ್ತಲ್ಲ, ಅದು 5 ಕಿಲೋಮೀಟರ್ವರೆಗೂ ಓಡಾಡುತ್ತೆ ಸೊಳ್ಳೆ, ಅದು ಕಷ್ಟ, ಮೋರ್ ಚಾಲೆಂಜಿಂಗ್.
ದೂರ ಓಡಾಡುತ್ತೆ. ಹಾಂ ಹಾಂ.
ಸೊ ಏನು ಮೆಸೇಜ್ ಏನು ಅಂದರೆ, ಸೊಳ್ಳೆ ಉತ್ಪತ್ತಿ ಆಗೋದಕ್ಕೆ ನಾವು ಸೋರ್ಸ್ನಲ್ಲೇ ನಾವು ಅದನ್ನ ರಿಡ್ಯೂಸ್ ಮಾಡಿದ್ರೆ ತುಂಬ ಉತ್ತಮ.
ಈ ಮಲೇರಿಯಾ ರೋಗಕ್ಕೆ ಇರುವಂತಹ ಚಿಕಿತ್ಸೆಗಳ ಬಗ್ಗೆ ಹೇಳಿ ಡಾಕ್ಟರ್.
ಮಲೇರಿಯಾಗೆ ಇವಾಗ ಅದು ಪ್ಲಾಸ್ಮೋಡಿಯಮ್ಮು ನಾವು ಯಾವ ಥರ ಕಂಡುಹಿಡಿತೀವಿ ಮಲೇರಿಯಾ ಅಂದರೆ, ಡಾಕ್ಟರ್ ಹತ್ರ ಹೋದಾಗ ಒಂದು ಸ್ಲೈಡ್ನಲ್ಲಿ ಥಿಕ್ ಸ್ಮಿಯರ್ ಥಿನ್ ಸ್ಮಿಯರ್ ಅಂತ ಬ್ಲಡ್ ಸ್ಯಾಂಪಲ್ ತೊಗೊಂಡು ಅದ್ರ ಮೇಲೆ ಇಟ್ಟು ಮೈಕ್ರೋಸ್ಕೋಪಲ್ಲಿ ನೋಡಿದಾಗ ಪ್ಯಾರಾಸೈಟ್ಸ್ ಕಾಣಿಸುತ್ತೆ.
ಹಾಂ ಹಾಂ
ಸೊ ಆ ಥರ ಕಂಡು ಬಂದಲ್ಲಿ ಯಾವ ಥರ ಅನ್ನೋದು ಗೊತ್ತಾಗುತ್ತೆ. ಅದು ವೈವ್ಯಾಕ್ಸ್ ಮಸ್ಕಿಟೋನ, ಇದು ಮಲೇರಿಯಾನ ಅಥವಾ ಫಾಲ್ಸಿಪ್ಯಾರಮ್ ಮಲೇರಿಯಾನ ಅನ್ನೋದು ಗೊತ್ತಾಗುತ್ತೆ. ಅದರ ಬೇಸಿಸ್ ಮೇಲೆ ಟ್ರೀಟ್ಮೆಂಟು ಚೇಂಜ್ ಆಗುತ್ತೆ. ಕೆಲವು ಟ್ರೀಟ್ಮೆಂಟ್ ಇಂಜೆಕ್ಷನ್ಸ್ ಇರುತ್ತೆ, ಕೆಲವು ಮಾತ್ರೆ ಇರುತ್ತೆ, ಕ್ಲೋರೋಕ್ವಿನ್ ಅಂತ.
ಹಾಂ ಹಾಂ.
ಸೊ ಪ್ರತಿಯೊಂದಕ್ಕೂ ರೆಜಿಮೆನ್ ಇರುತ್ತೆ. ಒಂದೊಂದು ಡಾಕ್ಟ್ರು ಒಂದೊಂದು ಥರ ಕೊಡೋದಕ್ಕಾಗೋದಿಲ್ಲ. ಈ ಒಂದು ಫ್ಯಾಲ್ಸಿಪ್ಯಾರಮ್ ಮಲೇರಿಯಾ ಅಂದರೆ ಅದಕ್ಕೆ ಒಂದು ಆದಂಥ ಒಂದು ACT ಅಂತ ನಾವು ಹೇಳ್ತೀವಿ. ಆ ಒಂದು ಗ್ರೂಪ್ ಆಫ್ ಮೆಡಿಸಿನ್ಸ್ನ ಇಂಜೆಕ್ಷನ್ ಮೂಲಕ ಅಥವಾ ಮಾತ್ರೆ ಮೂಲಕ ನಾವು ಕೊಡ್ತೀವಿ. ಅದು ಹಾಸ್ಪಿಟ್ಲಲ್ಲೇ ಅಟ್ಲೀಸ್ಟ್ ಒಂದು 3 ಡೇಸ್ ಇದ್ದು ಅದನ್ನ ಟ್ರೀಟ್ಮೆಂಟ್ ಸಂಪೂರ್ಣವಾಗಿ ತೊಗೊಂಡು ಆಮೇಲೆ ಮನೆಯಲ್ಲಿ ಮಾತ್ರ ತೊಗೊಳ್ಳುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಕಾಂಪ್ಲಿಕೇಶನ್ ಆಗದೇ ಇರೋ ಥರ ನಾವು ನೋಡ್ಕೋಬೇಕಾಗತ್ತೆ.
ಅಂದರೆ ನಿಧಾನ ಆದರೆ ಏನಾದ್ರು ಸಮಸ್ಯೆ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ ನೀವು? ಮೆಡಿಕೇಶನ್ ತಗೊಳ್ಳೋದು ಏನಾದ್ರು ನಿಧಾನ ಆದರೆ
ತೊಗೊಂಡೇ ಇದ್ದರೆ ನಾನು ಹೇಳ್ದಾಗೆ ಕಾಂಪ್ಲಿಕೇಶನ್ ಆಗುತ್ತೆ. ಅರ್ಧಂಬರ್ಧ ಟ್ರೀಟ್ ಆದರೆ ಮುಂದಿನ ಸಲ ಮಲೇರಿಯಾ ಬಂದರೆ ತುಂಬ ಸಿವಿಯರ್ ಆಗಿ ಕಾಂಪ್ಲಿಕೇಶನ್ಸ್ ಆಗ್ಬೋದು. ಯೂಶಲಿ ಕಂಪ್ಲೀಟ್ಲಿ ಟ್ರೀಟ್ ಮಾಡಿದ್ರೆ, because ನಾವು ಸೊಳ್ಳೆಯಿಂದ ಕಚ್ಚಿಸ್ಕೊಂಡೇ ಇರೋದಕ್ಕೆ ಮೋಸ್ಟ್ಲಿ ಸಾಧ್ಯ ಆಗದೇ ಇರೋ ಪರಿಸ್ಥಿತಿ ಇವಾಗಿದೆ.
ಸಾಧ್ಯವೇ ಇಲ್ಲ.
ಆ್ಯಕ್ಚುಲಿ ಸೊಳ್ಳೆ ಕಚ್ಚಬಾರ್ದು ನಮಗೆ.
ಹೌದು.
ಸೊ ಒಂದು ಸಲ ಮಲೇರಿಯಾ ಬಂದು ಕಂಪ್ಲೀಟಾಗಿ ಕ್ಯೂರ್ ಆದರೆ ನೆಕ್ಸ್ಟ್ ಸಲ ಮಲೇರಿಯಾ ಅಷ್ಟೊಂದು ಸಿವಿಯರ್ ಆಗಿರೋದಿಲ್ಲ.
ಹಾಂ ಹಾಂ.
1-2-3 ದಿನ ಜ್ವರ ಇರುತ್ತೆ, ತಾನಾಗ್ತಾನೆ ಸರಿ ಹೋಗುತ್ತೆ.
ಸರಿ ಹೋಗುತ್ತೆ,
ಸೇಮ್ ವಿತ್ ಡೆಂಗು ಆಲ್ಸೋ ಅದೇ ಥರನೇ ಬರುತ್ತೆ. ಅರ್ಧಂಬರ್ಧ ಟ್ರೀಟ್ ಮಾಡಿದ್ರೆ ಅಥವಾ ಟ್ರೀಟ್ ಮಾಡದೇ ಇದ್ದ ಸಂದರ್ಭದಲ್ಲಿ ನೆಕ್ಸ್ಟ್ ಸಲ ಇನ್ಫೆಕ್ಷನ್ ಆದಾಗ ತುಂಬ ಸಿವಿಯರ್ ಆಗುತ್ತೆ.
ಸಿವಿಯರ್ ಆಗುತ್ತೆ. ಸೊ ನಾವು ಟೈಮ್ ಲಿಮಿಟಲ್ಲಿ, ಅಂದರೆ ಶುರುವಲ್ಲೇ ಫಸ್ಟ್ ಸ್ಟೇಜ್ ಅಂತ ಏನು ಹೇಳ್ತೀರಾ ಅದರಲ್ಲೇ ನಾವು ಮುನ್ನೆಚ್ಚರಿಕೆ ಆಗಿರಬೇಕು ಅಂತ ಹೇಳ್ತೀರಾ.
ಹೌದು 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 ಹೌದು.
ಈ ಮಲೇರಿಯಾ ರೋಗ ಬರದೇ ಇರೋದಕ್ಕೆ ಮುಂಚೆ, ಅದಕ್ಕೂ ಮುಂಚೆ ನಾವು ಏನಾದರೂ ಪ್ರಿಕಾಷನ್ಸ್ ತಗೊಳ್ಬೇಕು ಅಂತ ಹೇಳ್ತೀರಾ?
ಸೊಳ್ಳೆಯಿಂದ ಕಚ್ಚಿಸ್ಕೊಂಡೇ ಇರಬೇಕು. ಫಸ್ಟ್ ಆಫ್ ಆಲ್ ಸೊಳ್ಳೆನೇ ಉತ್ಪತ್ತಿ ಆಗಬಾರ್ದು.
ಉತ್ಪತ್ತಿ ಆಗಬಾರ್ದು.
ಸೊ ನಾನು ಆವಾಗಲೇ ಹೇಳ್ದಂಗೆ ಬ್ರೀಡಿಂಗ್ ಪ್ಲೇಸಸ್ ಯಾವ ಥರ, ಇವಾಗ ತೆಂಗಿನ ಚಿಪ್ಪು, ಅಪ್ಟರ್ನ್ ತೆಂಗಿನ ಚಿಪ್ಪು, ಟೈರ್ಗಳು ಇಟ್ಟಿರ್ತೀವಿ, ಡ್ರಮ್ನ ಮುಚ್ಚಿರೋದಿಲ್ಲ, ಸಂಪ್ನ ಮುಚ್ಚಿರೋದಿಲ್ಲ, ಕಸ ಪಾಟ್ಸ್ ಇರುತ್ತೆ, ಅದಕ್ಕೆ ಏನೋ ಗಿಡ ಹಾಕಬೇಕು ಅಂದ್ಕೊಂಡಿರ್ತೀವಿ, ಬಟ್ ಎಂಟಿ ಇರುತ್ತೆ.
ಹೌದು, ಪಾಟ್ಸ್ ಇರುತ್ತೆ.
ಸೊ ಇದು ಈ ಥರದ್ದೆಲ್ಲನೂ ನಾವು ಫಸ್ಟ್ ಆಫ್ ಆಲ್ ಕ್ಲೋಸ್ ಮಾಡಬೇಕು. ಇವಾಗ ಡ್ರಮ್ ಎಲ್ಲ ಬೇಕು ನಮಗೆ ಸ್ಟೋರ್ ಮಾಡೋದಕ್ಕೆ ನೀರು, ಸಂಪು ಮತ್ತು ಡ್ರಮ್ನ ಕ್ಲೋಸ್ ಮಾಡಬೇಕು.
ಹೌದು, ನೀರು.
ಈ ಥರ ಎನಿ ಸ್ಮಾಲ್ ಕಂಟೈನರ್ಸ್ ಥರ ಇದ್ದರೆ ಅದನ್ನ ಫಸ್ಟ್ ಉಲ್ಟಾ ಮಾಡಿ ಇಡಬೇಕು.
ಹಾಂ ಹಾಂ.
ಬಂದು ಬೇರೆ ಯಾವ್ದಾದ್ರು ಬಿಸಾಕ್ಬೋದು ಅಂದರೆ ಫಸ್ಟ್ ಬಿಸಾಕಬೇಕು. ಮಳೆ ಬರೋದಕ್ಕೆ ಮುಂಚೆ ಇದೆಲ್ಲನೂ ಮಾಡಬೇಕು. ಅದನ್ನು ಬೇರೆ ಯಾರು ಮಾಡಬೇಕು ಅಂತ ನಾವು ವೆಯ್ಟ್ ಮಾಡ್ಬೋದು, ನಾವೇ ಅದೆಲ್ಲ ಮಾಡಬೇಕು. ಆಮೇಲೆ ಎರಡನೇದು ಬಂದು ನಮಗೆ ನಾವು ಯಾವ ಥರ ಪ್ರೊಟೆಕ್ಟ್ ಮಾಡ್ಕೋಬೇಕು. ಕೆಲವು ಆಯಿಂಟ್ಮೆಂಟ್ಸ್ ಬರುತ್ತೆ, ಈ ಥರ ಒಡಮಾಸ್ ಅಂತವೆಲ್ಲ ಬರುತ್ತೆ. ಕೆಲವ್ರಿಗೆ ಅಲರ್ಜಿ ಆಗುತ್ತೆ, ಬಟ್ ಯೂಶಲಿ ಅದು ನೀವು ತುಂಬಾ ಸೊಳ್ಳೆಗಳಿದ್ದರೆ ಅದು ಯೂಸ್ ಮಾಡ್ಕೊಬೋದು.
ಬಳಸ್ಕೊ
ಸೊಳ್ಳೆ ಪರ್ದ ನಾವು ಯೂಸ್ ಮಾಡಲೇಬೇಕಾಗುತ್ತೆ. ನಾವು ಯಾವುದೇ ಸೀಸನಲ್ಲಾಗಲಿ ಸೊಳ್ಳೆ ಪರ್ದ ಅನ್ನೋದು ಬೇಕೇ ಬೇಕು.
ರಾತ್ರಿ ಮಲಗುವಾಗ
ಮಲಗುವಾಗ ಸೊಳ್ಳೆ ಪರ್ದ, ಎಸ್ಪೆಷಲಿ ಮಕ್ಕಳನ್ನ ಸೊಳ್ಳೆ ಪರ್ದದ ಒಳಗಡೆ ಮಲಗಿಸ್ಬೇಕು. ನಾನು ಆಗಲೇ ಹೇಳಿದಾಗೆ ಕಾಂಪ್ಲಿಕೇಶನ್ಸು ಮತ್ತು ಜಾಸ್ತಿ ಆಗೋದು ಅವರಲ್ಲೇ.
ಜಾಸ್ತಿ ಇರೋದು ಮಕ್ಕಳಿಗೆ.
ಆಮೇಲೆ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ, ಅಂದರೆ ನಾವು ಕಿಟಕಿ ಬಾಗಿಲುಗಳಿಗೂ ಸ್ಕ್ರೀನ್ ಹಾಕ್ಬಿಡ್ತಾರೆ. ಅದು ಸ್ಕ್ರೀನ್ ಅಂದರೆ ಇದು ಮೆಟಲ್ ಇದಿರುತ್ತಲ್ಲ, ಡೋರ್ ಥರನೇ ಬರುತ್ತೆ, ಅದನ್ನು ಹಾಕ್ಸಿದ್ರು ಇನ್ನೂ ಉತ್ತಮನೇ.
ಹಾಂ ಹಾಂ, ಮೆಶ್ ಅಂತ ಹೇಳ್ತಾರೆ.
ಸೊ ಮೆಶ್, ಹೌದು ಹೌದು, ಅದನ್ನು ಹಾಕ್ಸ್ಬೋದು.
ಹ್ಞೂ ಹ್ಞೂ,
ಸೊ ಈ ಥರ ಕೆಲವು ಪರ್ಸನಲ್ ಪ್ರೊಟೆಕ್ಟಿವ್ ಲಾಂಗ್ ಸ್ಲೀವ್ ಹಾಕೋದೆಲ್ಲ ಹೇಳಿದೆ. ಅಂದರೆ ಹಳ್ಳಿಗಳಲ್ಲಿ ಸಾಧ್ಯವಾಗದೇ ಇರ್ಬೋದು. ನಾನು ಆವಾಗಲೇ ಹೇಳ್ದ ಹಾಗೆ ರೈತರಿಗೆಲ್ಲ ನೀವು ಲಾಂಗ್ ಸ್ಲೀವ್ ಹಾಕ್ಕೊಂಡು ಹೋಗಿ ಕೆಲಸ ಮಾಡಿ ಗದ್ದೆಯಲ್ಲಿ ಅಂತ ಹೇಳದೆ ಸಾಧ್ಯ ಆಗಲ್ಲ.
ಸಾಧ್ಯ ಆಗೋದಿಲ್ಲ.
ಬಟ್ ಈ ಥರ ಬೇರೆ ಥರದ್ದೆಲ್ಲ ನಾವು ನಮ್ಮ ಕೈನಲ್ಲಿ ನಮ್ಮ ಕಂಟ್ರೋಲ್ ಏನಿದೆಯೋ ಅದು ನಾವು ಮಾಡಬೇಕಾಗತ್ತೆ.
ನಮ್ಮ ಜೀವಕ್ಕೆ ಕುತ್ತು ತರುವಂಥ ಈ ಮಲೇರಿಯಾ ರೋಗವನ್ನು ನಮ್ಮ ನಮ್ಮ ಹತ್ರನೇ ಸುಳಿಬಾರ್ದು ಅಥವಾ ನಮ್ಮ ಸಂಬಂಧಿಕರಾಗ್ಲಿ ನಮ್ಮ ಪ್ರೀತಿ ಪಾತ್ರರಿಗೆ ಬರಬಾರ್ದು ಅಂತಂದ್ರೆ ನಮ್ಮ ಕೇಳುಗರಿಗೆ ಕೊನೆಯದಾಗಿ ಇದ್ರ ಬಗ್ಗೆ ಏನಂತ ಹೇಳ್ತೀರಾ?
ಆದಷ್ಟು ನಿಮ್ಮನ್ನು ನೀವು ಸೊಳ್ಳೆಯಿಂದ ಕಚ್ಚಿಸ್ಕೊಂಡೇ ಇರೋ ಥರ ನೋಡ್ಕೊಳ್ಳಿ. ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಎಷ್ಟೋ ಸರ್ಕಾರದ ರೆಸ್ಪಾನ್ಸಿಬಿಲಿಟಿನೂ ಹೌದು. ಅವರು ಸರಿಗೆ ಕ್ಲಿಯರ್ ಮಾಡಲಿಲ್ಲ ಅಂದರೆ ಸಿಟಿ ಅಡ್ಮಿನಿಸ್ಟ್ರೇಷನ್ ಆಗಲಿ, ಹಳ್ಳಿನಲ್ಲಿ ಮುನ್ಸಿಪಾಲಿಟಿ ಇದೆಯಾ ಏನಾದರೂ ಆಗಿರ್ಬೋದು, ಅವರ ಒಂದು ರೆಸ್ಪಾನ್ಸಿಬಿಲಿಟಿನೂ ಇರುತ್ತೆ. ಸೊ ಸೊಳ್ಳೆಗಳಿದ್ದರೆ ನಾವು ಹೋಗಿ ಅವರಲ್ಲಿ ಬೇಕಾದ್ರೆ ನಾವು ದೂರು ಕೊಡ್ಬೋದು. ನಮ್ಮ ಮಕ್ಕಳನ್ನ ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕಾದ್ರೆ ಎಲ್ಲರೂ ಒಂದು ಇದು ಬೇಕು, ಒಂದು ರೆಸ್ಪಾನ್ಸಿಬಿಲಿಟಿ ಇರಬೇಕು. ಎರಡನೇದು, ಎನಿ ಫೀವರ್ನ ಹಾಗೇನ ಬಿಟ್ಬಿಡ್ಬಾರ್ದು. ಜ್ವರ ಬಂದಿದೆ ಅಂತಂದರೆ ತುಂಬ ಸಿವಿಯರ್ ಇಲ್ಲ ಅಂದರೆ ಒಂದಿನ ಎರಡು ದಿನ ಓಕೆ, ಬಟ್ ಮೂರನೇ ದಿನ ಅಕಸ್ಮಾತ್ ಜ್ವರ ಹಾಗೆ ಕಂಟಿನ್ಯೂ ಆದರೆ ಖಂಡಿತ ನೀವು ಡಾಕ್ಟರ್ ಹತ್ರ ಹೋಗಿ ಚಿಕಿತ್ಸೆ ತೊಗೊಳ್ಳಿ, ಡಯಾಗ್ನೋಸ್ ಮಾಡ್ಕೊಳ್ಳಿ, ಸ್ಕ್ರೀನ್ ಮಾಡ್ಕೊಳ್ಳಿ ಆ್ಯಂಡ್ ಟ್ರೀಟ್ಮೆಂಟ್ ತೊಗೊಳ್ಳಿ. ಮೂರನೇದು ಬಂದು ಡಾಕ್ಟ್ರ್ ಹೇಳಿದ ಮಾತು ಕೇಳಿ. ಎಷ್ಟೇ ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅದು ಇದು ಅಂತ ಹೇಳಿದ್ರು ಮಾತ್ರೆ ಇಂಜೆಕ್ಷನ್ ನೀವು ಅಡ್ಮಿಟ್ ಆಗಬೇಕು, ಒಂದು 2 ದಿನ ಇಂಜೆಕ್ಷನ್ ಕೊಡಬೇಕು ಅಂದರೆ ಅವ್ರು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾರೆ ಅಂತ ಅಂದ್ಕೊಂಡು ಅವ್ರ ಮಾತು ಕೇಳಬೇಕಾಗಂತ ನಾನು ಕೋರ್ಕೋತಾ ಇದ್ದೀನಿ.
ಹಾಗೆ ಈ ಫಾಲ್ಸ್ ಇನ್ಫಾರ್ಮೇಶನ್ ಹಬ್ಬದು ಸ್ವಲ್ಪ ಕಡಿಮೆ ಆಗಬೇಕು ಅಂತ ಹೇಳ್ತೀನಿ.
ಹೌದು ಹೌದು ಹೌದು
ಮಲೇರಿಯಾ ಇದು ಅಷ್ಟೇನು ನಮಗೇನು ಅಪಾಯ ಆಗಲ್ಲ ಅಂತ ಏನಂತಾರೆ ಅಸಡ್ಡೆ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಅಲ್ವಾ?
ಹೌದು ಹೌದು,
ಸೊ ಅದ್ರ ಬಗ್ಗೆ ಒಂದು ಜಾಗೃತಿ ಕೂಡ, ಅವೇರ್ನೆಸ್ ಕೂಡ ಇರಬೇಕು.
ಜಾಗ್ರತೆ ಹೌದು ಹೌದು. ಸೊ ಮಲೇರಿಯಾ ಒಂದೇ ಅಲ್ಲ, ಈಗ ನಾವು ಮಸ್ಕಿಟೋ ಬಾರ್ನ್ ಇನ್ಫೆಕ್ಷನ್ಸ್ ನಾನು ಆವಾಗಲೇ ಹೇಳ್ದಂಗೆ ಚಿಕನ್ ಗುನಿಯಾದ ಒಂದು ಸೀಸನ್ ಬಂದಿತ್ತು.
ಹೌದು,
ಈಗ ಕಂಟಿನ್ಯೂಸ್ ಆಗಿ ಡೆಂಗ್ಯೂ, ಪ್ರತಿ ವರ್ಷ ಡೆಂಗಿಯಿಂದ ತುಂಬ ಜನ ಮರಣ ಹೊಂದ್ತಾ ಇದ್ದಾರೆ. ಸೊ ಮಲೇರಿಯಾ ಹೋಯ್ತು ಅಂತ ಅಂದ್ಕೊಂಡು ಮತ್ತೆ ಇನ್ನೊಂದು ರೂಪದಲ್ಲಿ ಮಲೇರಿಯಾ ಬರ್ಬೋದು. ಸೊ ಸೊಳ್ಳೆಯಿಂದ ಆಗೋ ಪ್ರತಿಯೊಂದು ಇನ್ಫೆಕ್ಷನ್ ನಾವು ತಡಿಬೇಕಾಗಿರೋದು ನಮ್ಮ ಜವಾಬ್ದಾರಿ, ನಮ್ಮ ಸರ್ಕಾರದ ಎಲ್ಲರ ಜವಾಬ್ದಾರಿ. ಮಲೇರಿಯಾನ ಸಂಪೂರ್ಣವಾಗಿ ಝೀರೋ ಮಲೇರಿಯಾ ಅನ್ನೋದೇ ಈ ಒಂದು ವರ್ಷದ ಥೀಮ್. ವರ್ಲ್ಡ್ ಮಲೇರಿಯಾ ಡೇ ಅನ್ನೋ ಒಂದು ಥೀಮ್ ಬಂದು ಝೀರೋ ಮಲೇರಿಯಾ ನಾವೆಲ್ಲ ರೀಇನ್ವೆಸ್ಟ್ ಮಾಡೋಣ, ರೀಇಮ್ಯಾಜಿನ್ ಮಾಡೋಣ, ರೀಇಗ್ನೈಟ್ ಮಾಡೋಣ ಒಂದು ಕಾನ್ವರ್ಸೇಷನ್ನ ಅಂದ್ಬಿಟ್ಟು ಆಲ್ ಓವರ್ the world ಇದನ್ನ ನಾವು ಮಾತಾಡಬೇಕು, ಸೊಳ್ಳೆಗಳನ್ನ ಹೋಗಿಸಿ ಅಂತ ನಾವು ಸ್ವಲ್ಪ ಕೋರ್ಕೋಬೇಕು ಅಂತ ಈ ವರ್ಷ ಥೀಮ್ ಇರೋದು.
ಅಂದ್ರೆ ಆರೋಗ್ಯಕರ ಆರಂಭ, ಆಶಾದಾಯಕ ಭವಿಷ್ಯ ಅನ್ನುವಂಥದ್ದು ಈ ವರ್ಷದ ಥೀಮ್ ಕೂಡ.
ತುಂಬ ಚೆನ್ನಾಗಿ ಹೇಳಿದ್ರಿ.
ಹಾ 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 ಹೌದು.
ಹೌದು ಹೌದು,
Thank you doctor. ಇಷ್ಟು ಹೊತ್ತು ನಮ್ಮ ಆಕಾಶವಾಣಿಯೊಂದಿಗೆ ಈ ವಿಶ್ವ ಮಲೇರಿಯಾ ದಿನದ ಅಂಗವಾಗಿ ಅದರ ಬಗ್ಗೆ ಒಂದು ಅರಿವನ್ನ ಮೂಡಿಸಿದ್ವಿ. ನಮ್ಮ ಜೊತೆ ಕೈಗೂಡಿಸಿದ್ಕೆ ಹಾಗೆ ನಿಮ್ಮ ಒಂದು ಮಾಹಿತಿಯನ್ನ ಹಂಚಿಕೊಂಡಿದ್ಕೆ ನಿಮಗೆ ಧನ್ಯವಾದಗಳು.
ತುಂಬ thanks.